ನಮಸ್ಕಾರ. HBS ನ್ಯೂಸ್ಗೆ ಸ್ವಾಗತ. ದಿನಾಂಕ 24-9-2023 ರಂದು ಮಲೆನಾಡಿನ ಗೆಳೆಯರ ಸಂಘ ಪೀಣ್ಯ 2ನೇ ಹಂತ ಇವರಿಂದ ಆಯೋಜಿಸಲಾಗಿದ್ದ ಗಣೇಶನ ಪ್ರತಿಷ್ಠಾಪನೆ ಮತ್ತು ಗಣೇಶನ ವಿಸರ್ಜನೆ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆಯಿತು.
ಸರ್ವತೀರ್ಥಂ ಆವಾಹಯಾಮಿ. ಕಲಶೋದಕೆ ಮಂಟಪಂ ಪ್ರೋಕ್ಷ, ದೇಹಂ ಪ್ರೋಕ್ಷ, ಪೂಜಾದ್ರವ್ಯಾಣಿ ಪ್ರೋಕ್ಷ, ಆತ್ಮಾನಂಚ ಶೇಷಜಲಂ ವಿಸರ್ಜ.
ಶ್ರೀಯುತ ಚೆನ್ನೇಗೌಡರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಮಾರಂಭವು ಸಂಘದ ಎಲ್ಲಾ ಪದಾಧಿಕಾರಿಗಳು ಮತ್ತು ಕಾರ್ಯಕಾರಿ ಸಮಿತಿಯ ಸದಸ್ಯರುಗಳ ಸಹಕಾರದಿಂದ ಬೆಳಿಗ್ಗೆ 6 ಗಂಟೆಯಿಂದಲೇ ಗಣೇಶನಿಗೆ ಅಲಂಕಾರ ಮತ್ತು ಪೂರ್ವ ತಯಾರಿಯನ್ನು ಎಲ್ಲರೂ ಒಗ್ಗೂಡಿ ಸಂತೋಷದಿಂದ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು. ಸಮಿತಿಯ ಪದಾಧಿಕಾರಿಗಳು ಧರಿಸಿದ್ದ ಒಂದೇ ರೀತಿಯ ಉಡುಪುಗಳು ಎಲ್ಲರ ಮನಸೂರೆಗೊಂಡಿದ್ದು ಒಂದು ವಿಶೇಷ.
ದ್ವಾರಪಾಲಕ ಪೂಜಾಂ ಪುರದ್ವಾರೆ ದ್ವಾರ್ಶನ್ಮ ಭದ್ರಾಯ ನಮಃ, ಸುಭವ್ಯಾಯ ನಮಃ, ಗೌರ್ಯಾಯ ನಮಃ, ಶ್ರೀಯೇ ನಮಃ. ಪಶ್ಚಿಮದ್ವಾರೆ ದ್ವಾರ್ಶನ್ಮ ಬಲಾಯ ನಮಃ, ಪ್ರಬಲಾಯ ನಮಃ, ಚಂಡಿಕಾಯ ನಮಃ, ಪ್ರಚಂಡಿಕಾಯ ನಮಃ. ಉತ್ತರದ್ವಾರೆ ದ್ವಾರ್ಶನ್ಮ ಶಂಕಾಯ ನಮಃ, ಪದ್ಮಾಯ ನಮಃ, ಗಂಗಾಯ ನಮಃ, ಯಮುನಾಯ ನಮಃ. ದ್ವಾರಪಾಲಕ ಪೂಜಾ ಸಮರ್ಪಯಾಮಿ. ಪೀಠಪೂಜಾಂಚ ಕರಿಷ್ಯೆ. ಆಧಾರಶಕ್ತಿಭ್ಯೋ ನಮಃ. ಮೂಲಪ್ರಕೃತಯೇ ನಮಃ. ಕೂರ್ಮಾಯ ನಮಃ, ವರಾಹಾಯ ನಮಃ, ಅನಂತಾಯ ಭೂರ್ಭುವಸ್ವಃ. ಮಹಾಗಣಪತಿಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಅಪಲ ಅಪುಷ್ಪಾಯಾಶ ಪುಷ್ಪಿಣೀಃ ಬೃಹಸ್ಪತಿ ಪುರಸುತಸ್ಥಾನೋ ಮುಚ್ಚತು ಗುಮಸಃ. ಫಲೋದಕೇನ ಸ್ನಪಯಾಮಿ. ವರಂ ಸಮರ್ಪಯಾಮಿ.
ಮಲೆನಾಡಿನ ವಿವಿಧ ಪ್ರದೇಶದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿರುವ ಮಲೆನಾಡಿಗರು ಈ ದಿನ ತಮ್ಮ ಎಲ್ಲಾ ಕೆಲಸ ಕಾರ್ಯಗಳಿಗೂ ಬಿಡುವು ಮಾಡಿಕೊಂಡು ಈ ಗಣೇಶನ ಉತ್ಸವಕ್ಕೆ ನೆರೆದಿದ್ದರು. ಬೆಳಿಗ್ಗೆ 8 ಗಂಟೆಗೆ ಪ್ರಾರಂಭವಾದ ಗಣೇಶನ ಪ್ರತಿಷ್ಠಾಪನೆ ನಂತರ ಹಲವಾರು ವಿಶೇಷ ಮನರಂಜನೆಯ ಕಾರ್ಯಕ್ರಮಗಳಿಂದ ಎಲ್ಲರನ್ನೂ ಕೂಡ ತುಂಬಾ ಆಕರ್ಷಿತರನ್ನಾಗಿ ಮಾಡಿತು. ಬನ್ನಿ, ಈ ಎಲ್ಲಾ ಕಾರ್ಯಕ್ರಮಗಳ ಒಂದು ಇಣುಕು ನೋಟ. ಪುಟಾಣಿಗಳಿಗಾಗಿ ಆಯೋಜಿಸಲಾಗಿದ್ದ ಮೆಮೊರಿ ಆಟ ಮತ್ತು ಬಲೂನ್ನನ್ನು ಊದಿ ಅದರ ಮೇಲೆ ಕುಳಿತು ಒಡೆಯುವುದು ತುಂಬಾ ಮನೋರಂಜನೆಯಾಗಿತ್ತು ಮತ್ತು ಎಲ್ಲಾ ಪುಟಾಣಿಗಳನ್ನು ದೊಡ್ಡವರನ್ನು ಸೇರಿದಂತೆ ನಗುವಿನ ಅಲೆಯಲ್ಲಿ ತೇಲಿಸಿತು.
ಮಾಡ್ಕೊಳ್ಳಿ ಎಲ್ರು. ಬಲೂನ್ ತಗೊಂಬಂದ್ ಹಾಕಿ ಬಲೂನು, ಇಲ್ಲ ಅಂದ್ರೆ.
ಮಕ್ಕಳಿಗಾಗಿ ಆಯೋಜಿಸಲಾಗಿದ್ದ ವೈಯಕ್ತಿಕ ಪ್ರತಿಭೆ ಎಂಬ ವಿಶೇಷ ಕಾರ್ಯಕ್ರಮದಲ್ಲಿ ಪುಟಾಣಿಗಳು ತಮ್ಮಲ್ಲಿರುವಂತಹ ಪ್ರತಿಭೆಯನ್ನು ವ್ಯಕ್ತಪಡಿಸಿದ್ದು ತುಂಬಾ ವಿಶೇಷವಾಗಿತ್ತು ಮತ್ತು ಮನಸ್ಸಿಗೆ ಮುದ ನೀಡುವಂತಿತ್ತು.
ವಯಸ್ಸಿಗರಿಗೋಸ್ಕರ ಆಯೋಜಿಸಿದ್ದ ಕೋಲನ್ನು ಹಿಡಿಯುವ ಆಟ ಆನಂದದಿಂದ ನಲಿಯುವಂತೆ ಮಾಡಿದ್ದು ಒಂದು ವಿಶೇಷ. ನಂತರ ಶುರುವಾದ ಬಲೂನ್ನನ್ನು ಬಾಯಿಯಿಂದ ಊದಿ ಕೈಗಳನ್ನು ಉಪಯೋಗಿಸದೆ ಪೇಪರ್ ಲೋಟಗಳನ್ನು ಸಾಗಿಸುವ ದೃಶ್ಯ ತುಂಬಾ ಸೊಗಸಾಗಿ ಮೂಡಿಬಂತು.
ಬೇಡ ಬೇಡ, ಹೋಯ್ತು ಬಿಡಿ.
ವಿಶೇಷವಾದ ಆಟವೆಂದರೆ ಕಾಯಿ ಕುಟ್ಟುವುದು. ಕಾಯಿ ಕುಟ್ಟುವ ಆಟದಲ್ಲಿ ನಾ ಮುಂದು ತಾ ಮುಂದು ಎಂದು ಮುಂಚೂಣಿಯಲ್ಲಿ ಬಂದು ಸೊಗಸಾದ ಕಾಯಿ ಕುಟ್ಟುವ ಆಟದಲ್ಲಿ ಎಲ್ಲರೂ ಕೂಡ ತಲ್ಲೀನರಾಗಿದ್ದರು.
ಅದ್ರಲ್ಲೂ ಟೆಕ್ನಿಕ್ ಇದೆ ಗುರು.
ಹೋಗಿಲ್ಲ, ಹೋಗಿಲ್ಲ,
ನೀವು ಬರೋದೇ ಇಲ್ಲ ನೀವು ಹೆಂಗೆ?
ನೀ ಪ್ರತಿ ಸಾರಿ ಹಂಗೆ ಎತ್ಬೇಡಕನ ಸಂತೋಷ, ಕಾಯಿ ಎತ್ತಲೇ ಬೇಡಕನ ಹೊಡಿಯ ನೀನು. ನೀನು ಹಂಗೆ ಪದಿ
ಒಂದು ಹೋಗಿಲ್ಲ.
ಗಟ್ಟಿಯ ಎರಡು ಗಟ್ಟಿಯ ಹೊಡಿ.
ಅಸಕಡ ನಿಮ್ ಸರಿ ಹತ್ತಿಲ್ಲ.
ಎಲ್ಲಾ ಮನರಂಜನೆಯ ಕಾರ್ಯಕ್ರಮಗಳು ಮುಕ್ತಾಯವಾದ ನಂತರ ಬಹುಮಾನ ವಿತರಣೆ ಕಾರ್ಯಕ್ರಮ ಫಲಾನುಭವಿಗಳಿಗೆ ಟ್ರೋಫಿಗಳನ್ನು ಕೊಡುವುದರ ಮೂಲಕ ಗೌರವಿಸಲಾಯಿತು.
ಇನ್ನೂ ಸೊಗಸಾದ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗುತ್ತೇನೆ. ನಮಸ್ಕಾರ. Please subscribe to my channel and press the bell icon button so that you will get the notification instantly when I uploaded the new video. Thank you.